ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇವತ್ತಿನ ಕರೆಂಟ್ ಫೀಲಿಂಗ್ ಸೆಕ್ಷನ್ನಲ್ಲಿ ಅವ್ರು ನಿಮ್ಮನ್ನು ಯೋಚನೆ ಮಾಡ್ತಾ ಇರ್ಬೋದಾ? ಫರ್ಗಿವ್ನೆಸ್, ಮತ್ತೊಂದು ಹೋಪ್, ಇಲ್ಲಿ ಡ್ರೀಮ್ ಟಾಕ್ ಅನ್ನೋದಿದೆ. ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೀವಿದ್ದೀರಾ, ಆಗಾಗ ಅವ್ರ ಕನಸಲ್ಲಿ ಬರ್ತಾ ಇರ್ತೀರಾ ಅನ್ನೋದಿದೆ. ಇಲ್ಲಿಂದ ಒಂದು ಮೆಸೇಜ್ ನೋಡೋಣ, ಏನಿದೆ? Leaving you hurts me too, but it was needed ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ I do love you ಅಂತ ಹೇಳ್ತಾ ಇದ್ದಾರೆ. ಇದೇನಾಗಿದೆ ಇಲ್ಲಿ? ಏನೋ ಇಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅದನ್ನೆಲ್ಲ ಮರೆತು ಮುಂದೆ ಹೋಗೋಣ ಹಾಗೆ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಮರೆಯೋದು ಅವ್ರಿಗೂ ಕಷ್ಟ ಆಗ್ತಾ ಇದೆ, ಆದರೆ ಏನೋ ಪರಿಸ್ಥಿತಿಗಳಿದೆ, ಅದರಿಂದ ಸ್ವಲ್ಪ ಕಾಲ ನಿಮ್ಮಿಂದ ದೂರ ಆಗಿರಬಹುದು. ಫರ್ಗಿವ್ ಮಾಡು ಅಂತ ಕೇಳ್ತಾ ಇದ್ದಾರೆ. ಎಲ್ಲನೂ ಮರೆತು ಮುಂದೆ ಹೋಗೋಣ, ನನ್ನ ಮೇಲೆ ನಂಬಿಕೆ ಇಡು ಹಾಗೆ ಹೇಳ್ತಾ ಇದ್ದಾರೆ. ನಾನು ನಿನ್ನನ್ನು ಇಷ್ಟಪಟ್ಟಿದ್ದೀನಿ, ನಿನ್ನ ಮೇಲೆ ಪ್ರೀತಿ ಇದೆ, ಆದರೆ ಯಾವುದೋ ಪರಿಸ್ಥಿತಿಗಳಿಂದ ಅದನ್ನು ಮುಂದುವರ್ಸೋಕ್ಕಾಗ್ತಾ ಇಲ್ಲ. ಮಧ್ಯೆ ಮಧ್ಯೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು, ಆದರೆ ಮುಂದೆ ಇದೆಲ್ಲ ಸರಿಯಾಗಬಹುದು ಅನ್ಕೋತೀನಿ ಹಾಗೆ ಹೇಳ್ತಾ ಇದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಅವ್ರ ಕನಸಲ್ಲಿ ನೀವು ಬರ್ತೀರಾ? ಇಲ್ಲಿ ಕಿಂಗ್ ಆಫ್ ಪೆಂಟಕಲ್ಸ್ ಇದೆ, ಮತ್ತೊಂದು ಪೇಜ್ ಆಫ್ ಕಪ್ಸ್, ಮತ್ತೊಂದು ನೈಟ್ ಆಫ್ ಸೋರ್ಡ್ಸ್, ಇಲ್ಲಿ ಫೂಲ್ ಕಾರ್ಡ್ ಇದೆ, ಇಲ್ಲಿ ತ್ರೀ ಆಫ್ ಕಪ್ಸ್ ಬರ್ತಾ ಇದೆ, ಬಾಟಮ್ನಲ್ಲಿ ಏಸ್ ಆಫ್ ಪೆಂಟಕಲ್ಸ್ ಇದೆ. ನಿಮ್ಮ ಮೇಲೆ ಪ್ರೀತಿ ಇದೆ, ಹಾಗೆ ನಿಮ್ಮ ಮೇಲೆ ನಂಬಿಕೆನೂ ಇದೆ, ಆದರೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಇಲ್ಲಿ, ಅದೇನಿರಬಹುದು ನೋಡೋಣ. ಮುಂದೆ ಜೀವನ ನಿಮ್ಮ ಜೊತೆ ಕಳಿಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಕ್ಲಾರಿಟಿ ಇಲ್ಲ ಅನ್ನೋದಿದೆ, ಅನ್ಸರ್ಟೇನಿಟಿ ಇದೆ. ಯಾಕೆಂದ್ರೆ ಇಲ್ಲಿ ಯಾರೋ ಮೂರನೇ ವ್ಯಕ್ತಿ ಇದ್ದಾರೆ ಅನ್ನೋದು ಬರ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಮನೆಯಲ್ಲಿ ಒಪ್ಪದಿಲ್ಲದೆ ಇರಬಹುದು, ಏನೋ ಆಬ್ಸ್ಟಿಕಲ್ಸ್ ಇದೆ, ಏನೋ ತಡೀತಾ ಇದೆ. ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ ಅಂತ ನಾನು ಆಗಲೇ ಹೇಳಿದೆ. ಯಾವುದೋ ಕಾರಣಗಳಿಂದ ಈ ರಿಲೇಶನ್ಶಿಪ್ನ ಮುಂದುವರ್ಸೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಸ್ವಲ್ಪ ದಿನ ಇಲ್ಲಿ ಗ್ಯಾಪ್ ಇತ್ತು, ಆದರೆ ಅವ್ರ ಮನಸ್ಸಲ್ಲಿ ಏನಿದೆ ಅಂದಾಗ ಇದನ್ನೆಲ್ಲ ಮರ್ತು ಮುಂದೆ ಹೋಗೋಣ, ನಿನ್ನನ್ನು ಬಿಡೋಕ್ಕೆ ನನಗೂ ಕಷ್ಟ ಆಗುತ್ತೆ, ಆದರೆ ಜೀವನದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಕು, ಅನ್ನೋ ಒಂದು ವಿಷಯ ಇಲ್ಲಿ ಬರ್ತಾ ಇದೆ. ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಅಟ್ರಾಕ್ಷನ್ ಇದೆ, ಆದರೆ ಜೀವನದಲ್ಲಿ ಎಲ್ಲ ನಾವು ಅಂದ್ಕೊಂಡಾಗ ಆಗಲ್ಲ. ಏನೋ ಅಡೆತಡೆಗಳಿರುತ್ತೆ, ಕೆಲವು ಸರಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಆದ್ರಿಂದ ಇದನ್ನೆಲ್ಲ ಮರೆತು ಏನೋ ಜೀವನದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಣ, ಲೈಫಲ್ಲಿ ಒಂದು ಸ್ಟೆಬಿಲಿಟಿ ಬೇಕು ಅನ್ನೋ ಯೋಚನೆ ಇದೆ ಅವ್ರಿಗೆ. ಹಾಗೆ ನೋಡಿದಾಗ ನಿಮ್ಮಿಂದ ದೂರ ಆಗಬೇಕು, ನಿಮ್ಮನ್ನ ಕಳ್ಕೋಬೇಕು ಅನ್ನೋದು ಕಾಣ್ತಾ ಇಲ್ಲ ಇಲ್ಲಿ. ಆದರೆ ಆಗಾಗ ಏನೋ ಲೈಫಲ್ಲಿ ಪರಿಸ್ಥಿತಿಗಳು ಎದುರಾಗ್ತಾ ಇರುತ್ತೆ, ಚಾಲೆಂಜಸ್ ಇದೆ. ಅದು ಇಲ್ಲಿ ಇಮೋಷನಲ್ ಚಾಲೆಂಜಸ್ ಇದೆ ಅನ್ನೋದು ಬರ್ತಾ ಇದೆ. ಒಂದ್ ಕಡೆ ಮನೆಯವ್ರನ್ನ ಕನ್ವಿನ್ಸ್ ಮಾಡೋದಾಗಿರಬಹುದು, ಅಥವಾ ಅಲ್ಲಿಂದ ಪ್ರೆಷರ್ ಇರಬಹುದು. ಎಲ್ಲಾನು ನಿಭಾಯಿಸ್ತೀನಿ ಅನ್ನೋ ಕಾನ್ಫಿಡೆನ್ಸು ಕಾಣ್ತಾ ಇದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ನಿನ್ನ ಜೊತೆ ನಾನಿದ್ದೀನಿ, ನನ್ನ ಮೇಲೆ ನಂಬಿಕೆ ಇಡು ಹಾಗೆ ಹೇಳ್ತಾ ಇದ್ದಾರೆ. ಇದಕ್ಕೆ ಇನ್ನೇನಿದೆ ನೋಡೋಣ. ಅಥವಾ ನೀವು ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು, ನಿಮ್ಮ ಮನಸ್ಸಲ್ಲಿ ಏನಿದೆ? ಇಲ್ಲೊಂದು ಸೆವೆನ್ ಆಫ್ ಕಪ್ಸ್ ಇದೆ, ಹಾಗೆ ಟೂ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಟೆಂಪರೆನ್ಸ್ ಇದೆ, ಮತ್ತೊಂದು ನೈಟ್ ಆಫ್ ಸಾರ್ಟ್ಸ್, ಇಲ್ಲಿ ಕಿಂಗ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಇಲ್ಲಿ ಕಿಂಗ್ ಆಫ್ ಕಪ್ಸ್ ಇದೆ ಬಾಟಮ್ನಲ್ಲಿ. ನೀವು ಅವ್ರ ಬಗ್ಗೆ ತುಂಬ ಕನಸುಗಳನ್ನ ಇಟ್ಕೊಂಡಿದ್ರಿ, ಏನೋ ಕಲ್ಪನಾ ಲೋಕದಲ್ಲಿದ್ರಿ, ಹಾಗೆ ಅವರು ನಿಮಗೆ ಪ್ರಾಮಿಸ್ಗಳನ್ನ ಮಾಡಿರಬಹುದು. ಆದರೆ ಈಗ ಏನೋ ಕನ್ಫ್ಯೂಷನ್ ಇದೆ ನಿಮ್ಮ ಮನಸ್ಸಲ್ಲಿ. ಸ್ವಲ್ಪ ದಿನದಿಂದ ಅವರು ಸೈಲೆಂಟ್ ಆಗಿರ್ಬೋದು, ಅವ್ರ ಸ್ವಭಾವದಲ್ಲಿ ಏನೋ ಚೇಂಜಸ್ ಇದೆ ಅನ್ನೋದಿದೆ. ಆದ್ರಿಂದ ನಿಮಗೆ ಯೋಚನೆ ಆಗಿದೆ, ಯಾವಾಗಲೂ ಅವ್ರ ಹಿಂದೆ ಓಡ್ತಾ ಇದೆ ಮನಸ್ಸು. ಅವರನ್ನು ಮರೀಲಾರ್ದಂಥ ಒಂದು ಪರಿಸ್ಥಿತಿನಲ್ಲಿ ನೀವಿದ್ದೀರಾ. ಒಂದು ಸಂಬಂಧನ ಬೆಳೆಸೋದು ಅಷ್ಟೊಂದು ಸುಲಭದ ಮಾತಲ್ಲ. ಅಲ್ಲಿ ನಿಮ್ಮ ಎಫರ್ಟ್ಸ್ ಇರುತ್ತೆ, ಆತ್ಮೀಯತೆ ಬೆಳೆದಿರುತ್ತೆ. ಅದನ್ನು ಕಳ್ಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ ಅನ್ನೋದಿದೆ. ತುಂಬ ಹರ್ಟ್ ಆಗುತ್ತೆ, ಫೀಲ್ ಆಗುತ್ತೆ. ಆದ್ರೂ ಸಮಾಧಾನವಾಗಿದ್ದೀರಾ. ನೀವೊಂದು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂಥ ವ್ಯಕ್ತಿ ಅನ್ನಿಸ್ತಾ ಇದೆ ನನಗೆ. ತುಂಬ ಯೋಚನೆ ಮಾಡಿ ಅವರನ್ನು ಇಷ್ಟಪಟ್ಟಿದ್ದೀರಾ, ಆದರೆ ಅವರನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಮತ್ತೆ ಮೊದಲಿನ ಹಾಗಿರ್ಬೇಕು, ಮತ್ತೆ ನನ್ನ ಜೊತೆ ಚೆನ್ನಾಗಿ ಮಾತಾಡಿಸ್ಬೇಕು, ಹಾಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ನೆಗೆಟಿವ್ ಥಾಟ್ಸ್ ಇದೆ ಅನ್ನೋದಿದೆ ಇಲ್ಲಿ. ನಿಮ್ಮ ಜೊತೆ ಅಷ್ಟೊಂದು ಚೆನ್ನಾಗಿದ್ದವರು ಇದ್ದಕ್ಕಿದ್ದಾಗೆ ಸೈಲೆಂಟ್ ಆಗಿರೋದ್ರಿಂದ ನಿಮಗೆ ಅವ್ರ ಜೀವನದಲ್ಲಿ ಏನೋ ನಡೆದಿದೆ, ಅವ್ರು ಈ ಥರ ಇರಲಿಲ್ಲ ಹಾಗೆ ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಇದ್ದೀರಾ ನೀವು. ಅವ್ರು ಈಗ ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು, ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ಹಾಗೆ ಇಲ್ಲಿ ನಿಮ್ಮ ಪ್ರಶ್ನೆ ಇರಬಹುದು. ಅವರ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಟೈಮ್ ಕೊಡಿ. ನಿಮ್ಮಿಂದ ಅವ್ರು ದೂರ ಅಂತೂ ಹೋಗಲ್ಲ, ಆದರೆ ಇಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತೆ. ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ನಂಬಿಕೆ ಇರುತ್ತೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ.
ಕಂಟ್ರೋಲ್ ಬರ್ತದೆ. ಮತ್ತೊಂದು ಪ್ರೊಜೆಕ್ಷನ್ಸ್, ಹಾಗೆ ಅಬಂಡೆನ್ಸ್ ಇದೆ. ಮತ್ತೊಂದು ಕಂಪ್ಯಾರಿಸನ್. ಇಲ್ಲೊಂದು ಪಾಸ್ಟ್ ಲೈಫ್ಸ್ ಇದೆ, ಮೊರಾಲಿಟಿ. ಹಾಗೆ ನೋಡಿದಾಗ ಇಲ್ಲಿ ಯಾರಿಗೋ ಮದುವೆ ಆಗಿದೆ ಅನ್ನೋದು ಬರ್ತಾ ಇದೆ. ಆದ್ರೂ ಪ್ರೀತಿನಲ್ಲಿ ಬಿದ್ದಿದ್ದೀರಾ, ಏನೋ ಸಮಸ್ಯೆಗಳಿದೆ ಮಧ್ಯದಲ್ಲಿ. ಹಾಗಾಗಿ ಸ್ವಲ್ಪ ದಿನ ನಿಮ್ಮಿಂದ ಸೈಲೆಂಟ್ ಆಗಿದ್ದಾರೆ. ಆದರೆ ಪರಿಸ್ಥಿತಿ ಕಂಟ್ರೋಲಿಗೆ ಬರುತ್ತೆ ಅನ್ನೋದಿದೆ. ಮತ್ತೆ ಇಬ್ಬರೂ ಭೇಟಿ ಆಗ್ತೀರಾ, ನಿಮ್ಮನ್ನು ಅವರು ಮರೆಯೋಲ್ಲ, ನಿಮ್ಮಿಂದ ದೂರ ಹೋಗಲ್ಲ ಅಂತ ನಾ ಹೇಳ್ದೆ. ಇಬ್ರಿಗೂ ಯಾವುದೋ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ. ಹಾಗಿರೋದ್ರಿಂದ ನೀವಿಬ್ರು ಭೇಟಿ ಆಗಿದ್ದೀರಾ. ಆದರೆ ಜೀವನ ಅಂದಾಗ ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆಗಳು ಯಾರನ್ನೂ ಹೇಳಿ ಕೇಳಿ ಬರಲ್ಲ. ಇದ್ದಕ್ಕಿದ್ದ ಹಾಗೆ ಏನೋ ಅವ್ರ ಲೈಫಲ್ಲಿ ಬಿರುಗಾಳಿ ಇದೆ ಅನ್ನೋದಿದೆ. ಹಾಗೆ ಇಲ್ಲಿ ಮೂರನೇ ವ್ಯಕ್ತಿ ಪ್ರವೇಶ ಆಗಿದೆ. ಅದರಿಂದ ಅವರು ಡಿಸ್ಟರ್ಬ್ ಆಗಿರಬಹುದು. ಆದರೆ ಗ್ರ್ಯಾಜುಯಲ್ ಆಗಿ ಈ ಸಮಸ್ಯೆಗೆ ಪರಿಹಾರ ಇದೆ ಅಂತ ಹೇಳ್ತಾ ಇದೆ ಇಲ್ಲಿ. ಏಂಜಲ್ ಮೆಸೇಜ್ಗಳೇನಿದೆ ನೋಡೋಣ. ಇಲ್ಲೊಂದು ಫ್ರೀ your self, ಮತ್ತೊಂದು ರೀಕನ್ಸಿಲಿಯೇಷನ್ ಅಂತ ಬರ್ತಾ ಇದೆ, ಮತ್ತೊಂದು ಪ್ಲೇಫುಲ್ನೆಸ್, ಹಾಗೆ ಡಿಸೆಪ್ಷನ್, ಇನ್ನೊಂದು it is safe for you to love ಅನ್ನೋದು ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? ಅಟ್ರಾಕ್ಷನ್. ನಿಮ್ಮಿಬ್ಬರಲ್ಲಿ ಅಟ್ರಾಕ್ಷನ್ ಇತ್ತು. ಆದರೆ ಈ ರಿಲೇಶನ್ಶಿಪ್ನಲ್ಲಿ someone is wearing a false self mask in this relationship ಅನ್ನೋದು ಬರ್ತಾ ಇದೆ. ನಿಮ್ಮಿಬ್ಬರ ಮಧ್ಯೆ ಯಾವುದೋ ನೆಗೆಟಿವ್ ಎನರ್ಜಿ ಪ್ರವೇಶ ಆಗಿದೆ ಅನ್ನಿಸ್ತಾ ಇದೆ. ಆದ್ರೂ ನಿಮ್ಮ ಜೊತೆ ಅವರು ಚೆನ್ನಾಗಿದ್ರು, ಈಗಲೂ ಚೆನ್ನಾಗಿದ್ದಾರೆ. ಮುಂದೆ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅನ್ನೋ ಮನಸ್ಸಿಲ್ಲ. ಇವೆಲ್ಲ ನೆಗೆಟಿವಿಟಿಯಿಂದ ನಿಮ್ಮನ್ನ ನೀವು ಫ್ರೀ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಮತ್ತೆ ರೀಕನ್ಸಿಲಿಯೇಷನ್ ಇದೆ. Someone from your past is returning to your life ಅಂತ ಬರ್ತಾ ಇದೆ. ಇಷ್ಟು ದಿನ ಅವರು ಸೈಲೆಂಟ್ ಆಗಿರಬಹುದು. ನಿಮ್ಮನ್ನ ಬಿಟ್ಟು ಹೋಗೋಕೆ ಅವ್ರಿಗೂ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಮ ಲೈಫ್ಗೆ ಎಂಟರ್ ಆಗ್ತಾರೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಫೈನಲ್ ಆಗಿ ಇಲ್ಲಿಂದ ಒಂದು ಮೆಸೇಜ್ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು? I am trying to improve myself ಅಂತ ಹೇಳ್ತಾ ಇದ್ದಾರೆ. ಬಾಟಮ್ನಲ್ಲಿ I want to spend my whole life with you. ನನ್ನ ಸ್ವಭಾವನ ತಿದ್ಕೋತೀನಿ, ನಿನ್ನ ಜೊತೆ ಚೆನ್ನಾಗಿರ್ತೀನಿ, ಜೀವನ ಪೂರ್ತಿ ಇರ್ತೀನಿ, ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.